ನನ್ನ ಹಿತಶತ್ರುಗಳು, ಒಳಶತ್ರುಗಳು, ಎದುರುಗಡೆ ಇರೋ ಶತ್ರುಗಳು ಎಲ್ಲರೂ ಸಹ ಅವ್ರು ಎಷ್ಟೇ ಕುತಂತ್ರ ಮಾಡಿದ್ರು ಸಹ ಪ್ರಾಮಾಣಿಕವಾಗಿ ನನ್ನ ಜೊತೆ ಜೊತೆಯಾಗಿ ನಿಂತಂತ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಅನೇಕ ಮುಖಂಡರುಗಳು, ರಂಗರಾಜ್ ಅವರು ಇರ್ಬೋದು, ನಮ್ಮ ಅಂಜನಗೌಡರ ತಂಡ ಇರ್ಬೋದು,
ಪ್ರಾಮಾಣಿಕತೆಗೆ ಪಾರದರ್ಶಕವಾದಂತಹ ಆಡಳಿತವನ್ನು ನೀಡಿರ್ತಕ್ಕ ಉದಾಹರಣೆ. ಇದೆಲ್ಲಕ್ಕೂ ಹೆಚ್ಚಿನದಾಗಿ ಯಾವ ಜಿಂಕೆ ಬಚ್ಚಳ್ಳಿ ಗ್ರಾಮದಲ್ಲಿ ಹುಟ್ಟಿ ಆ ಗ್ರಾಮದ ಡೈರಿನಲ್ಲಿ ಹಾಲು ಡಬ್ಬ ತೊಳಿತಾ ಇರ್ತಕ್ಕಂಥ ವ್ಯಕ್ತಿ KMF ನಿರ್ದೇಶಕನಾಗ್ತಾರೆ ಅಂತಂದ್ರೆ ಅವರ ಕಠಿಣ ಪರಿಶ್ರಮ, ಅವರ ಹೋರಾಟ, ಅವರ ಸಂಘಟನೆ, ಮತ್ತೆ ಅವರು ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ಪ್ರೀತಿ ಮಾಡ್ತಕ್ಕಂಥ ಭಾವನೆ ಇದೆಯಲ್ಲ, ಇದೆಲ್ಲವೂ ಕೂಡ ಈ ಒಂದು ಗೆಲುವಿನ ದಡವನ್ನ ಮುಟ್ಲಿಕ್ಕೆ ಸಾಧ್ಯ ಆಯಿತು ಅಂತ ನಾನು ಭಾವಿಸ್ತೀನಿ. ಈ ಚುನಾವಣೆಯ 90% ಜವಾಬ್ದಾರಿಯನ್ನ ಏನಿವಾಗ ಇವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸದ ಮುಖಂಡರುಗಳಿದ್ರಲ್ಲ, ಅದಕ್ಕೆ ನಾನು ಹೇಳಿದ ಹಾಗೆ ಇದು BJP, Congress, JDS ಅಂತ ಅಲ್ಲ, ಎಲ್ಲಾ ಮೂರು ಪಕ್ಷಗಳಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ಅವರ ಹಿತೈಷಿಗಳಿದ್ದಾರೆ, ಅವರ ಏನು ಹೃದಯ ಮುಟ್ತಕ್ಕಂಥ ಸ್ನೇಹಿತರಿದ್ದಾರೆ. ಅವರೆಲ್ಲರೂ ಕೂಡ BC Anand ಅವರ ಗೆಲ್ಲಬೇಕು. ಬಟ್ BC Anand ಅವರ ಗೆಲುವು ನಮ್ ಗೆಲುವಲ್ಲ, ಇಡೀ ಏನಿವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಏನಿತ್ತು ರೈತರಿದ್ದಾರೆ, ಆ ರೈತರ ಗೆಲುವಾಗ್ಬೇಕು.
ಪ್ರಾಮಾಣಿಕವಾದ ಕೆಲಸದ ಬೆಲೆ ಇದೆ ಅಂತೇಳಿ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ ತೋರಿಸ್ಕೊಟ್ಟವ್ರೆ. ಇವತ್ತು ಕೊಟ್ಟಿರ್ತಕ್ಕಂಥ ಏನು ಅಭೂತಪೂರ್ವವಾದಂಥ ಒಂದು ಗೆಲುವಿಗೆ ಸಹಕರಿಸಿದಂಥ ತಾಲೂಕಿನ ಎಲ್ಲ ನನ್ನ ಪ್ರೀತಿಯ ಯುವಕ ಮಿತ್ರರು, ಅಂದ್ರೆ ಅಂಜನಗೌಡರು ಇರ್ಬೋದು, ನಮ್ಮ ಲೋಕೇಶ್ ಅವರು ಇರ್ಬೋದು,
ಏನಿವತ್ತು 6 ವರ್ಷಗಳ ಕಾಲ ಸತತವಾಗಿ ಅವ್ರು ಏನು ಬಮೂಲು ಮತ್ತು KMF ಅನ್ನ ಇದ್ ಮಾಡಿದ್ರು, ಪ್ರತಿನಿಧಿಸಿದ್ರು. ಆ ಸಂದರ್ಭದಲ್ಲಿ ಅವ್ರು ಕೈಗೊಂಡಂತ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಯಾರು ಕೂಡ ಹಿಂದೆ ಆಗಿರ್ತಕ್ಕಂಥ ನಿರ್ದೇಶಕರು ಕೈಗೊಂಡಿರ್ತಕ್ಕಂಥ ಅಪಾರವಾದಂತ ಕಾರ್ಯಕ್ರಮಗಳು ನೀವು ಕೊಟ್ಟವ್ರೆ.
ತಾಲೂಕಿನ ಯುವಕರ ಕಣ್ಮಣಿ, ಜನಪ್ರಿಯ ಶಾಸಕರು, ನನ್ನ ಸಹೋದರ ಸಮಾನರಾದಂಥ ಧೀರಜ್ ಮುನಿರಾಜು ಅವರು, ನಮ್ಮ
ಅಣ್ಣ, ಈ ಕಾರ್ಯಕ್ರಮ ಈ ಸ್ಕೀಮ್ ಇರೋದು ನಮಗೆ ಗೊತ್ತಿರ್ಲಿಲ್ಲ ಸರ್, ಇದು ನಮಗೆ ಗೊತ್ತಿರ್ಲಿಲ್ಲ. ಈಗಿರ್ತಕ್ಕಂಥ ಹಾಲಿ ನಿರ್ದೇಶಕಗಳೇ ಸರ್ಕಾರದಲ್ಲಿ ಏನು ಬಮೂಲಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಮನೆ ಬಾಗಿಲಿಗೆ ತಲುಪಿಸಿದ್ದಾರೆ. ನಾವ್ ಯಾವತ್ತೂ ಕೂಡ ಅವ್ರ ಹತ್ರ ಹೋಗಿ ಕೇಳಿದ್ದಿಲ್ಲ, ಅವರೇ ನಮ್ಮ ಮನೆ ಬಾಗಿಲಿಗೆ ತಲುಪಿಸಿದ್ದಾರೆ ಅನ್ನೋ ಒಂದು ಭಾವನೆ ಇತ್ತಲ್ಲ, ಅದೆಲ್ಲವೂ ಕೂಡ ಇವತ್ತು ಅದೆಲ್ಲವೂ ಕೂಡ ಕ್ರೋಢೀಕರಣ ಆಗಿ ಈ ಗೆಲುವಿನ ಹತ್ತಿರಕ್ಕೆ, ಮತ್ತೆ ಇದು ಈಗ ಹೇಳಿದಾಗೆ ನಿಜ ಕೂಡ ಇದು ಗೆಲುವಿನ ಅಂತರ ಇನ್ನು ಸ್ವಲ್ಪ ಹೆಚ್ಚಾಗ್ಬೇಕಾಗಿತ್ತು.
ಅವರು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಈ ಚುನಾವಣೆಯನ್ನ ನಾನು ನನ್ನ ಆತ್ಮೀಯ ಸ್ನೇಹಿತರುಗಳು ಒಂದಷ್ಟು ಜನ, ನಮ್ಮ ಕಾರ್ಯದರ್ಶಿಗಳ ತಂಡ, ಹಿರಿಯರು, ಅನೇಕ ಜನ ಹಿರಿಯ ಮುಖಂಡರುಗಳು ಈ ಚುನಾವಣೆನ ಫೇಸ್ ಮಾಡಿದ್ದೀವಿ. ಅದಕ್ಕೆ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಬಂಧುಗಳು ಅವರ ಅಧ್ಯಕ್ಷರಿಗೆ ಹೇಳಿ ಎದುರು ನಿಂತಿದ್ದಂತ ಅಭ್ಯರ್ಥಿ ಗುಣಗಳನ್ನ ಸವಿಸ್ತಾರವಾಗಿ ಹೇಳಿ ರೈತರ ಪರವಾಗಿ ಕೆಲಸ ಮಾಡ್ಬೇಕಾದ್ರೆ ಬೇಕಾಗ್ತದೆ ಅಂತ ಇವತ್ತು ಉಳಿಸ್ಕೊಂಡವ್ರೆ. ಅದಕ್ಕೆ ಸಾವು ಬದುಕಿನ ಮಧ್ಯೆ ನಡೆದಂತ ಚುನಾವಣೆ, ಶತ್ರುಗಳ ಕಾಟ, ಎದುರುಗಡೆ ಇರ್ತಕ್ಕಂಥ ಶತ್ರುಗಳ ಕಾಟ. ಕೆಲವೇ ಕೆಲವೇ ನನ್ನ ಆತ್ಮೀಯ ಸ್ನೇಹಿತರು, ನಾನು ಕೂಲಿ ಮಾಡುವಾಗಿಂದ ಜೊತೆಗಿದ್ದಂತ ಅನೇಕ ಸ್ನೇಹಿತರುಗಳು, ಹೆಸರು ಹೇಳಿದ್ರೆ ಬೇಡ ತಪ್ಪಾಗ್ತದೆ, ಕೆಲವರು ತಡ್ಕೊಳಕ್ಕಾಗಲ್ಲ, ಪದೇ ಪದೇ ಹೇಳಿದ್ರೆ ಅವ್ರ ಸ್ನೇಹಕ್ಕೆ, ತಾಲೂಕಿನ ಶಾಸಕರ ಬೆಂಬಲಕ್ಕೆ ಹಾಗೂ ಈ ಒಂದು ಚುನಾವಣೆಯಲ್ಲಿ ಶ್ರಮಿಸಿದ ಎಲ್ಲ ನನ್ನ ಪ್ರೀತಿಯ ರೈತಾಪಿ ವರ್ಗದವರಿಗೆ, ನನ್ನ ಕಾರ್ಯದರ್ಶಿ ಮಿತ್ರರಿಗೆ, ನಮ್ಮ ಅಧ್ಯಕ್ಷ ಮಿತ್ರರಿಗೆ, ಮುಖಂಡರುಗಳಿಗೆ ಎಲ್ರಿಗೂ ವಂದಿಸ್ತೇನೆ. 156 ಮತಗಳನ್ನು ಹಾಕಿ ಜಯಶೀಲರನ್ನಾಗಿ ಮಾಡಿದಂತ ಮತದಾರ ಬಂಧುಗಳಿಗೆ ಅವರೆಲ್ರಿಗೂ ನಾನು ಕೃತಜ್ಞತೆ ಆಗಿರ್ತೇನೆ.
ಇವತ್ತಿನ ಹಣದ ವಹಿವಾಟು ಮತ್ತೆ ಇವತ್ತು ಸೋಲಿಸಲೇಬೇಕು ಅಂತ ಗುರಿ ಇಟ್ಟಿರ್ತಕ್ಕಂಥದ್ದು, ಇದೆಲ್ಲವನ್ನು ಮೀರಿ ಅದರಲ್ಲೂ ಕೂಡ ನಮ್ಮ JDS ಪಕ್ಷದ 95% ಏನಿದ್ದಾರೆ ಮುಖಂಡರುಗಳಿರಬಹುದು ಅಥವಾ ಹಾಲು ಉತ್ಪಾದಕರ ಸಹಕಾರದ ಸಂಘದ ಅಧ್ಯಕ್ಷಗಳಿರಬಹುದು, ಅವರೆಲ್ಲರೂ ಕೂಡ ಕುಮಾರಸ್ವಾಮಿ ಅವರ, ದೇವೇಗೌಡರ ಏನು ಇವತ್ತು NDA ಜೊತೆ ಇವತ್ತು ಹೊಂದಾಣಿಕೆಯನ್ನು ಮಾಡಿದ್ದಾರೆ. ಆ NDA ಮೈತ್ರಿಕೂಟದಲ್ಲಿ ಇವತ್ತು ಹಿಂದೆ ಲೋಕಸಭೆ ಚುನಾವಣೆ ಇರಬಹುದು, ಇವತ್ತಿನ ಚುನಾವಣೆ ಇರಬಹುದು, ಬಹಳ ವ್ಯವಸ್ಥಿತವಾಗಿ ದೇವೇಗೌಡರ ಕುಮಾರಸ್ವಾಮಿಯವರ ಒಂದು ಘನತೆಯನ್ನ, ಅವರ ಗೌರವವನ್ನ ಎತ್ತಿಡಬೇಕು ಅಂತೇಳಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ.
ಯಾಕೆ ಅಂದ್ರೆ ಬಮೂಲಲ್ಲಿ ಸಿಕ್ಕಾಪಟ್ಟೆ ಅವ್ಯವಹಾರ ಆಗಿದೆ. BC ಆನಂದ ನಮ್ಮ ಅಣ್ತಮ್ಮ, ಆದ್ರೆ ಅದು ಹಿಂದೆ ಇರೋ ಬಾಡಿನ ಡಿಸ್ಕ್ವಾಲಿಫೈಡ್ ಮಾಡಬೇಕು ಅಂತ ನಾನು ಕೋರ್ಟಲ್ಲಿ ಹೋರಾಟ ಮಾಡ್ತಿದ್ದೆ.
ನನ್ನ ಪ್ರಕಾರ ನಾನು ಹೇಳ್ತೇನೆ, JDS ಏನು ಅಂತ ಪಕ್ಷ ಬರೋದಿಲ್ಲ, ಬಟ್ ಆದ್ರೂ ಕೂಡ ಏನು ಪಕ್ಷ JDS ಅಂತ ಇತ್ತು, ಆದ್ರೆ ಎಲ್ಲಾ ಮತಗಳು ಕೂಡ ಒನ್ ಸೈಡ್ ಆಗಿದೆ BC Ananth Kumar ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ.
ಆದ್ರೆ ಬಮೂಲಿಗೆ ನಾನ್ ಬರ್ತೀನಿ ಅಂತ ಹೇಳಿ ಸಾಮಾನ್ಯ ನಮ್ಮ ಶಾಸಕರು BC ಆನಂದನ್ ಮುಖಾಂತರ ಇಲ್ದಿರೋ ಕುತಂತ್ರ ರಾಜಕೀಯ ಮಾಡಿ ನಮ್ಮೂರ್ ಡೈರಿ ಸೂಪರ್ ಸೀಡ್ ಮಾಡೋದಿಕ್ಕೆ ಮತ್ತು ನನ್ನನ್ನು ಅನರ್ಹ ಮಾಡೋದಕ್ಕೆ ಎಲ್ಲಾ ರೀತಿಯಾಗೂ ಪ್ರಯತ್ನ ಬಿದ್ರು.
ಸರ್, ಅದರಲ್ಲಿ ಎರಡು ಮಾತೇ ಇಲ್ಲ. ಜನತಾದಳದ ಓಟ್ಗಳು, JDS ನ ಓಟ್ಗಳು ಸಂಪೂರ್ಣವಾಗಿ ಒಂದ ಎರಡೋ ಹೋಗಿರ್ಬೋದು, ನಾನು ಇಲ್ಲ ಅಂತ ಹೇಳಲಿಕ್ಕೆ ಹೋಗಲ್ಲ. ನಾನು ಹೇಳಿದ್ದಲ್ಲ, 99% ಮತದಾರರಿರ್ಬೋದು ಅಥವಾ ಏನಿವತ್ತು ಮುಖಂಡರುಗಳಿರ್ಬಹುದು, BC ಆನಂದರ ಮೇಲೆ ಅಪೂರ್ವವಾಗಿರ್ತಕ್ಕಂಥ ಒಂದು ಬೆಂಬಲವನ್ನು ಸೂಚಿಸಿದ್ರು, ಆಮೇಲೆ ಅತೀವವಾದಂತ ವಿಶ್ವಾಸವನ್ನು ಇಟ್ಟಿದ್ರು.
ನಾನು ನಂಬಿರೋಂಥದ್ದು, ನಾವು ಗೆಲ್ಬೇಕು ಅಂತ ಹೋದ್ರೆ ಏನಾದ್ರೂ ನಾವು ಮುಂದೆ ಬರ್ತೀವಿ, ಯಾರನ್ನಾದ್ರೂ ಸೋಲ್ಸ್ಬೇಕು ಅಂತ ಹೋದ್ರೆ ಫಸ್ಟ್ ಸೋಲು ನಮ್ಗೆ ಆಗುತ್ತೆ. ಹಾಗಾಗಿ ಒಬ್ಬರನ್ನ ಸೋಲ್ಸ್ಬೇಕು ಅಂತ ಹೊರಟಿರೋರು ಸೋಲನ್ನ ಕಾಣುವಂಥದ್ದು ಖಚಿತ.